ಆನೇಕಲ್ ಅಬಕಾರಿ ಇಲಾಖೆಯೋ ಅಥವಾ ಐಷಾರಾಮಿ ಕಾರುಗಳ ಪಾರ್ಕಿಂಗ್ ಜಾಗವೋ? ಆನೇಕಲ್ ಅಬಕಾರಿ ನಿರೀಕ್ಷಕರು ಇನ್ಸ್ಪೆಕ್ಟರ್ ಅನುಷಾ ಮೇಡಂ ರವರ ಬೇಜವಾಬ್ದಾರಿತನದಿಂದ ಸೂರ್ಯ ಸಿಟಿಯಲ್ಲಿ ಇರುವಂತಹ ಅಬಕಾರಿ ಇಲಾಖೆಯ ಅಬಕಾರಿ ನಿರೀಕ್ಷಕರ ಕಚೇರಿ ವಲಯ ನಂಬರ್ ಐವತ್ತೆರಡು ಆನೇಕಲ್ ಬಿಯುಡಿ ಸೊನ್ನೆ ಎಂಟು ಸೂರ್ಯ ಸಿಟಿ ಕಚೇರಿಯ ಆವರಣದಲ್ಲಿ ಅನಧಿಕೃತ ಟಯೋಟಾ ಕಂಪನಿಯ ಇನೋವಾ ವಾಹನ ಸಂಖ್ಯೆ K A zero six N five one eight zero ಹಾಗೂ ಇನೋವಾ ಕಾರಿನ ಮುಂದಿನ ಗಾಜಿನ ಮೇಲೆ ಇಂಗ್ಲಿಷ್ ಅಕ್ಷರದಲ್ಲಿ ವಿಟಿ ಎಂಬ ಸ್ಟಿಕ್ಕರ್ ಹಾಕಿರುತ್ತಾರೆ ಹಾಗೂ ಇನೋವಾ ಕಾರಿನ ಹಿಂದಿನ ಗಾಜಿನ ಮೇಲೆ ಇಂಗ್ಲಿಷ್ ಅಕ್ಷರದಲ್ಲಿ ಟಂಡೆಂಟ್ ಅಂತ ಕಾರಿನ ಗಾಜುಗಳ ಮೇಲೆ ಬರೆದಿರ್ತಾರೆ. ಹಾಗೂ ಈ ಅನಧಿಕೃತ ಐಷಾರಾಮಿ ಕಾರು ಯಾರದೆಂದು ಸೂರ್ಯ ಸಿಟಿಯ ಅಬಕಾರಿ ಇಲಾಖೆ ಅಧಿಕಾರಿಗಳನ್ನ ವಿಚಾರಿಸಿದಾಗ ಯಾರದ್ದೆಂದು ನಮಗೆ ಗೊತ್ತಿಲ್ಲ ಅಂತ ಉಡಾಫೆ ಉತ್ತರ ನೀಡಿದ್ದಾರೆ. ಸದರಿ ಐಷಾರಾಮಿ ಇನೋವಾ ಕಾರಿನಲ್ಲಿ ಅನಧಿಕೃತವಾಗಿ ಏನಾದರೂ ಮದ್ಯ ಸಾರಾಯಿ ಸಾಗಾಟ ಮಾಡುವಾಗ ಅಧಿಕಾರಿಗಳು ಏನಾದರೂ ವಶಪಡಿಸಿಕೊಂಡಿದ್ದಾರೆ ಅಂತ ವಿಚಾರಣೆ ಮಾಡೋಣ ಅಂದ್ರೆ ಅಬಕಾರಿ ಇಲಾಖೆಯಲ್ಲಿ ಕಂಪ್ಯೂಟರ್ ಆಪರೇಟರ್ ಹಾಗೂ ಅಬಕಾರಿ ರಕ್ಷಕ ಸಂತೋಷ್ ರವರು ಮಾತ್ರ ಕಚೇರಿಯಲ್ಲಿ ಇದ್ರು. ಸಂತೋಷ್ ಅವರನ್ನ ವಿಚಾರಿಸಿದಾಗ ಈ ಕಾರಿನ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರು. ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕಚೇರಿಯ ಆವರಣದಲ್ಲಿ ಐಷಾರಾಮಿ ವಾಹನಗಳ ಪಾರ್ಕಿಂಗ್ ಮಾಡಿಕೊಂಡಿದ್ದಾರೆ ಅಂತ ಸಾರ್ವಜನಿಕರ ಆರೋಪವಾಗಿದೆ. ವರದಿ ಗೋಪಿ ಆನೇಕಲ್.
ಕಳ್ಳ ಕಳ್ಳರ ಸಂತೆಲಿ, ಕಳ್ಳ ಮಳ್ಳರ ವ್ಯಾಪಾರ ಇಲ್ಲಿ. ಹದ್ದಿನ ಕಣ್ಣಿನ ಅಂಚಲ್ಲಿ ಹಂಟಿಂಗ್ ಮಾಡೋ ಸ್ಕಿಲ್ಲು ಇದೆ. ಕಳ್ಳ ಪೊಲೀಸ್ ಆಟದಲ್ಲಿ ಗೆಲ್ಲೋರು ಯಾರು ಇಲ್ಲಿ? ಜಗತ್ತಿಲಾಡಿಗಳಿಬರು ಸಖತ್ತು ಸುಲಿಗೆ ಮಾಡೋರು. ಕಳ್ಳ ಕಳ್ಳರ ಸಂತೆಲಿ, ಕಳ್ಳ ಮಳ್ಳರ ವ್ಯಾಪಾರ ಇಲ್ಲಿ.